Bigg Boss ವೀಕ್ಷಕರಿಗೆ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಈಗಾಗಲೇ ಶುರುವಾಗಿದೆ. ಇದೀಗ kiccha sudeep ಅವರು ಇವತ್ತು ಇರೋದಿಲ್ಲ ಅಂತೇಳಿ ನಿನ್ನೆನೆ ಎಪಿಸೋಡ್ಗಳನ್ನ ಶೂಟ್ ಕೂಡ ಮಾಡಲಾಗಿದೆ. ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಬರೋಬ್ಬರಿ 10 ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಈ 10 ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ತುಂಬಾ ಚೆನ್ನಾಗಿ ಆಟಗಳ ಬದಲಾವಣೆಗಳಾಗ್ತಾ ಇದ್ದಾವೆ. ಟಾಪ್ 5 ನಲ್ಲಿ ರಕ್ಷಿತಾ ಶೆಟ್ಟಿ ಅವರು, ಹಾಗೆ ರಾಶಿಕಾ, ಅಶ್ವಿನಿ ಗೌಡ, ಧ್ರುವಂತು ಇವರು ಸೇಫ್ ಆಗಿರುವಂಥದ್ದು. ಇನ್ನು ಈ ವಾರದಲ್ಲಿ ಎಲಿಮಿನೇಟ್ ಆಗ್ಬೇಕಾಗಿರುವಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಬಾಟಮ್ ನಲ್ಲಿರುವಂತಹ 3 ಸ್ಪರ್ಧಿಗಳಂತ ಹೇಳಿದ್ರೆ ರಿಶಾ ಗೌಡ, ಮಾಳು ಹಾಗೆ ಸೂರಜ್ ಅವರು, ಇವರು ಬಾಟಮ್ ನಲ್ಲಿ ಇರುವಂತವ್ರು. ಈ ಸ್ಪರ್ಧಿಗಳ ಪೈಕಿಯಲ್ಲಿ ರಿಶಾ ಗೌಡ ಅವರು ಇವತ್ತಿನ ಎಪಿಸೋಡ್ ನಲ್ಲಿ, ಅಂದ್ರೆ ನಾಳೆ ಬರುವಂತ ಎಪಿಸೋಡ್ ನಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಸೊ ಇವರು ತಮ್ಮ ಆಟವನ್ನ ಬಿಗ್ ಬಾಸ್ ಮನೆಯಲ್ಲಿ ಮುಗಿಸಿದ್ದಾರೆ ಅಂತೇಳಿ ಸುದ್ದಿ ಕೇಳಿ ಬರ್ತಾ ಇದೆ. ರಿಶಾ ಗೌಡ ಅವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ಈಗಾಗಲೇ ಸಾಕಷ್ಟು ಜನ, ಒಂದ್ 5 ಜನ ತಮ್ಮ ಒಂದು ಪರ್ಫಾರ್ಮೆನ್ಸ್ ತುಂಬಾ ವೀಕ್ ಆಗಿರೋರು ಕಾಣಿಸ್ತಾರೆ. ಬಟ್ ಯಾಕೆ ರಿಶಾ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ ಅನ್ನೋದು ನಿಜವಾಗ್ಲೂ ಕೂಡ ಇದು ಶಾಕಿಂಗ್ ವಿಚಾರ. ಯಾಕಂದ್ರೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟ್ ಆಗಿರುವಂತ ಸ್ಪರ್ಧಿಗಳ ಪೈಕಿಯಲ್ಲಿ ಅಭಿಷೇಕ್ ಆಗಿರ್ಬೋದು, ಸೂರಜ್ ಸಿಂಗ್ ಜೊತೆಗೆ ಮಾಳು ಅವರು, ಸೊ ಇವರೆಲ್ಲ ತುಂಬಾ ಸೈಲೆಂಟ್ ಆಗಿರುವಂತ ಸ್ಪರ್ಧಿಗಳು. ಸೊ ಸ್ಪಂದನ ಎಲ್ಲೂ ಕೂಡ ಅವರು ಅವರ ಒಂದು ವ್ಯಕ್ತಿತ್ವಗಳ ಆಟ ಆಗಿರ್ಬೋದು, ಟಾಸ್ಕ್ ಅಂತ ಬಂದಾಗಿರ್ಬೋದು, ಅಥವಾ ಏನೋ ಒಂದು ಎಂಟರ್ಟೈನ್ ಮಾಡುವಂತ ವಿಚಾರದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಸೊ ಇವರೆಲ್ಲ ನೋಡ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ಈ ಸ್ಪರ್ಧೆಗಳನ್ನು ಹೊರತುಪಡಿಸಿ ರಿಶಾ ಗೌಡ ಅವರು ಹೋಗಿದ್ದು ನಿಜವಾಗ್ಲೂ ಕೂಡ ಶಾಕ್ ಆಗ್ತಾ ಇದೆ. ಸೊ ನಿಮ್ಗೆ ಏನನ್ಸುತ್ತೆ, ಯಾರು ಹೋಗ್ಬೇಕು ಈ 10 ಜನ ಸ್ಪರ್ಧಿಗಳ ಪೈಕಿ ಅಂತ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.